ನೋಡ್ರಿ ಸ್ನೇಹಿತರೆ, ಅದು. ಹಾಂ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ರುದ್ರಪ್ಪ ಅಂತಾರೆ. ಇವು ಒಂದು ಇಪ್ಪತ್ತೈದು ಹೇಳ್ತಾರೆ.
ಒಂದು ಇಪ್ಪತ್ತೈದು. ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಇವು ಒಂದು ಹತ್ತು ಬಂದ್ರೆ ಬಿಡೋದು.
ಒಂದು ಹತ್ತು ಬಂದ್ರೆ ಬಿಡೋದು. ಎಲ್ಲವು ನೋಡ್ರಿ, ಇಲ್ಲೊಂದು ಜೊತೆ ಅದಾವ ಎತ್ತು, ಕಲರ್ ಎಲ್ಲ ಯುನೀಕ್ ಅದಾವ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಎಲ್ಲ ವೈಟ್ ಆ್ಯಂಡ್ ವೈಟ್ ಚೆನ್ನಾಗದ ನೋಡ್ರಿ. ಓಕೆ ಸ್ನೇಹಿತರೆ ನೋಡ್ರಿ, ಎತ್ತು ಇಲ್ಲೊಂದ್ ಜೊತೆ ನೋಡ್ರಿ, ಭಾರಿ ಪಾಡದ ನೋಡ್ರಿ, ಮಸ್ತ್ ಅದಾವ, ಭಾರಿ ಅದಾವ ಜಾತ್ರೆ, ಮಸ್ತ್ ಅದಾವ
ಅವೆಲ್ಲ ಮಾಡಿ ಮಾಡ್ತಾನ ಸುಮ್ಮರವ. ಅಯ್ ಸುಮ್ಮನೆ ಇರ್ತೀಯ ಒಟ್ಟ ಅಲ್ಲೇ ಮಾಡ್ತಾನ ಅವ್ರು ಎಲ್ಲ.
ನೋಡ್ರಿ. ಹಿಂಗದ ನೋಡ್ರಿ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ತಿರ್ಕಪ್ಪಣ್ಣ.
ಹಾ, ತಿರ್ಕಪ್ಪ.
ತಿರ್ಕಪ್ಪ ಕಣ್ವಳಿ.
ಯಾವ ಊರವ್ರು? ಕನ್ವಳ್ಳ್ಯಾರ್ರಿ. ಓಕೆ, ಕನ್ವಳ್ಳ್ಯಾರ ಅಂತ ನೋಡ್ರಿ ಅಣ್ಣಾರ. ಆಮೇಲೆ ಅಣ್ಣ ಇವು ಹಲ್ಲು ಆರ್ ಹಲ್ಲು, ಕಡೆ ಹಲ್ಲು.
ಆರಲ್ಲ ಕರಲ್ಲ
ಯಾವ್ದು ಆರ್ ಹಲ್ಲು? ಇದು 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 ಆರಲ್ಲ, ಇದು ಕಡೆ ಹಲ್ಲು.
ಇದೆ ಅಣ್ಣ. ಹ್ಞೂ ಹ್ಞೂ ಅಣ್ಣ.
ಓಕೆ. ಆಮೇಲೆ ಸುಳಿ ಸೂತ್ರ ಅಣ್ಣ ಎಲ್ಲ ಸುದ್ದ ಐತಿ, ಏನು ತಪ್ಪಿಲ್ಲ ಹಂಗಂದ್ರೆ, ಎಲ್ಲ ಚೊಕ್ಕ ಐತ ಹಂಗ.
ಎಲ್ಲ ಸುದ್ದದವಣ್ಣ. ಹ್ಞೂ ಅಣ್ಣ. ಏ ಏನಿಲ್ಲ ಅಣ್ಣ, ಏನಿಲ್ಲ,
ಹಾ, ಹೂಡಾಕ ಎಲ್ಲ ಎಲ್ಲದಕ್ಕೂ ಸ ಹಾ ಎಲ್ಲ ಗ್ಯಾರಂಟಿ ಐತೆ ಅಣ್ಣ.
ಎಲ್ಲ ಗ್ಯಾರಂಟಿ ಅಣ್ಣ, ಎಲ್ಲ ಗ್ಯಾರಂಟಿ.
ಒಂದು ಇದು
ಓಕೆ ಅಣ್ಣ, ವ್ಯಾಪಾರ ಏನು ಹೇಳ್ತೀರಿ?
ಹ್ಞೂ ಅಣ್ಣ.
ವ್ಯಾಪಾರ ಅಣ್ಣ ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಒಂದು ಇಪ್ಪತ್ತೈದು ಅಣ್ಣ, ಒಂದು ಹತ್ತು ಆದ್ರ ಅಣ್ಣ.
ಒಂದು ಹತ್ತು. ನೋಡ್ರಿ ಸ್ನೇಹಿತರೆ, ಒಳ್ಳೆ ರೇಟ್ ರೇಟ್ನಾಗ ಅದಾವ ಎತ್ತು, ಚೆನ್ನಾಗದು ಆ ಕ್ವಾಲಿಟಿಗೆ ತಕ್ಕಂಗೆ. ಅಣ್ಣ ಇವು ಒಂದೆರಡು ಹೆಜ್ಜೆ ನಡಸ್ ತೋರಿಸ್ತೀರಣ್ಣ?
ಬಾ ಅಣ್ಣ,
ಓಕೆ, ಹಿಂಗೆ ಹಿಂಗೆ ನಡ್ರಿ ಅಣ್ಣ ಈ ಕಡೆ. ಓಕೆ ಓಕೆ ನೋಡ್ರಿ ಸ್ನೇಹಿತರೆ, ನೋಡ್ರಿ ನೋಡ್ರಿ, ಹೊಳಿಸ್ರಿ ಅಣ್ಣ, ಹೊಳಿಸ್ರಿ. ನೋಡ್ರಿ ಸ್ನೇಹಿತರೆ, ಮಸ್ತ್ ಅದ ನೋಡ್ರಿ, ಆಯ್ತು ಸರಿ ಅದು. ಓಕೆ ಸರಿ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
ಹೊಡ್ಕಣ.
ಹೇಳ್ರಿ ಅಣ್ಣ, ಹೇಳ್ರಿ.
Double nine
Double nine
double nine seven two five one zero two one zero.
seven two five one zero two one zero. ತಿರ್ಕಪ್ಪರಲ್ರಿ?
ಹ್ಞೂ ರೀ.
ಊರು ಯಾವ್ದಂದ್ರಿ?
ಕಣ್ವಳಿ.
ಕನ್ವಳ್ಳ್ಯಾರ. ಓಕೆ ಸರಿ ಅಣ್ಣ, ವ್ಯಾಪಾರಸ್ಥರಲ್ಲ?
ಹ್ಞೂ ಅಣ್ಣ.
ಸರಿ ರೀ. ವಾರ ಬರ್ತೀರಾ ಹಾವೇರಿ ಸಂತಿ ಮತ್ತು ರಾಣೆಬೆನ್ನೂರು ಸಂತಿ, ಇವೆರಡು ಸಂತಿ ರೀ?
ವಾರ ಬರ್ತಾವೆ ರಾಣಿ ಹ್ಞೂ ಅಣ್ಣ.
ಸರಿ ಅಣ್ಣ, ಓಕೆ ಅಣ್ಣ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಜೊತೆ ಎತ್ತದವು, ಸ್ವಲ್ಪ ಏನೋ ಭಾಳನ ಅದವು ನೋಡ್ರಿ. ಅಲ್ಲಿ ಮಟನೂ ಅದವು, ಹಿಂದೆ ಒಂದು ಸ್ವಲ್ಪ ಒಂಟೆ ಅದವು, ಒಂಟಿ ಎತ್ತು. ಆಮೇಲೆ ನಮ್ಮ ದಾವಣಗೆರೆ ವ್ಯಾಪಾರಸ್ಥರಲ್ರಿ ಪ್ರಸನ್ನ ಅಣ್ಣಾರ, ಭಾಳೆ ಒಳ್ಳೆ ದೊಡ್ಡ ವ್ಯಾಪಾರಸ್ಥರು ಸ್ನೇಹಿತರೆ ಪ್ರಸನ್ನ ಅಣ್ಣಾರ.
ಹಾಂ ಡಾ ಹಾಂ ದಾವಣಗೆರೆ
ನನ್ನ ಹಳೆ ವಿಡಿಯೋದಾಗ ನೋಡಿರ್ತೀರಿ, ಭಾಳ ಚೆನ್ನಾಗಿರುವಂಥ ಎತ್ತು ಭಾಳ ಜೊತೆ ತಗೊಂಬರ್ತಾರೆ ಇವರು. ಒಳ್ಳೆ ವ್ಯಾಪಾರಸ್ಥರು. ಬರ್ರಿ ಮಾಹಿತಿ ಕೇಳೋಣ. ಇವರು ಪ್ರಸನ್ನ ಅಣ್ಣರಿಗೆ ಏನಾಗ್ಬೇಕ್ರಿ?
ತಮ್ಮಾರಿ.
ತಮ್ಮಾರ್ರಿ. ಓಕೆ ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ರೀ?
ನಮ್ಮ ಹೆಸರು ರುದ್ರಪ್ಪ ಅಂತಾರೆ.
ಏನ್ರಿ?
ರುದ್ರಪ್ಪ ಅಂತಾರೆ.
ರುದ್ರಪ್ಪಣ್ಣಾರ.
ಹ್ಞೂ.
ಓಕೆ ಅಣ್ಣ. ಅಣ್ಣ ಟೋಟಲ್ ಈಗ ಎಷ್ಟು ಜೊತೆ ಅದಾವ್ರಿ ನಿಮ್ಮ ಹತ್ರ?
ನಮ್ಮ ಹನ್ನೆರಡು ಜೊತೆ ಅದಾವ ರೀ.
ಹನ್ನೆರಡು ಅದಾವ್ರಿ. ಓಕೆ, ಈಗ ಇರವ ಹನ್ನೆರಡು ಇದಾವ ಇಲ್ಲಿ?
ಈಗ ಹತ್ತು ಜೊತೆ ಅದಾವ ರೀ. ಈಗ ಒಂದೆರಡು ಜೊತೆ.
ಹತ್ತು ಅದಾವ್ರಿ. ಸರಿ ಅಣ್ಣ. ಆಮೇಲೆ ಅಣ್ಣ ಇವು ಮೊದಲನೇ ಜೊತೆ ಹಲ್ಲಣ್ಣ?
ಇವು ಕಡೆ ಲಬ್ಸಾಕೊಂತಾವ್ರಿ ಈಗ.
ಕಡೆ ಹಲ್ಲು, ಈಗ ಕಡೆ ಹಲ್ಲು ಶುರು ಮಾಡ್ಯಾವ್ರಿ.
ಹ್ಞೂ ಹ್ಞೂ
ಓಕೆ ನೋಡ್ರಿ ಸ್ನೇಹಿತರೆ. ಆಮೇಲೆ ಸುಳಿ ಸೂತ್ರ ಎಲ್ಲ ಸುದ್ದದವಣ, ಎಲ್ಲ ಚೆನ್ನಾಗದವು.
ಹಾಂ ಸುದ್ದ ಅದಾವ ರೀ.
ಓಕೆ ಅಣ್ಣ, ಮತ್ತು ವ್ಯಾಪಾರ ಏನು ಹೇಳ್ತೀರಿ?
ಇವಕ್ಕೆ ಒಂದು ಹತ್ತು ಹೇಳ್ತಾವೆ ರೀ.
ಒಂದು ಹೊತ್ತು ಎಲ್ಲಿಗೆ ಬಂದ್ರೆ ಬಿಡೋದಣ್ಣ?
ಇವು ಒಂದ್ರ ಮ್ಯಾಗ ಬಂದ್ರೆ ಬಿಡೋದ್ರಿ.
ಒಂದ್ರ ಮ್ಯಾಗ ಬಂದ್ರೆ ಕೊಡೋದ್ರೆ. ಬರ್ರಿ ಅಣ್ಣ ಈ ಕಡೆ.
ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಜೊತೆ ಅಣ್ಣ. ಇವು ಹಲ್ಲು ಈ ಇವು ಕಡೆಯಲ್ಲಿ ಇರ್ತಾರೆ.
ಇವು ಕಡೆಯಲ್ಲಿ ಎಬ್ಸಾಕೊಂತವ್ರಿ. ಹ್ಞೂ.
ಓಕೆ, ಇವು ವ್ಯಾಪಾರ ಅಣ್ಣ?
ಇವು ಒಂದು ಎಂಬತ್ತು ಹೇಳ್ತವ್ರಿ.
ಒಂದು ಎಂಬತ್ತು ಲಾಸ್ಟ್ ಅಣ್ಣ?
ಲಾಸ್ಟ್ ಒಂದು ನಲವತ್ತೈದು ಬಂದ್ರೆ ಬಿಡೋದು.
ಒಂದು ನಲ್ವತ್ತೈದಕ್ಕೆ. ಬರ್ರಿ ಅಣ್ಣ, ಬರ್ರಿ, ಮಾಡ್ಕೊಂತ ತಗೊಂಬರ್ರಿ ಅಲ್ಲಿ ಮಟ್ಟ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಜೊತೆ ಅದಾವು ಅಣ್ಣ. ಇವು ಹಲ್ಲಾಗ ಏನದವು ರೀ?
ಇವು ಆರಲ್ ರೀ. ಇವು
ಆರು ಹಲ್ಲು. ಓಕೆ, ಆರು ಹಲ್ಲು ಅಣ್ಣ. ವ್ಯಾಪಾರ ಅಣ್ಣ?
ಇವು ಒಂದು ಇಪ್ಪತ್ತೈದು ಹೇಳ್ತವ್ರಿ.
ಒಂದು ಇಪ್ಪತ್ತೈದು. ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಇವು ಒಂದು ಹತ್ತು ಬಂದ್ರೆ ಬಿಡೋದು ರೀ.
ಒಂದು ಹತ್ತು ಬಂದ್ರೆ ಬಿಡೋದು. ಓಕೆ ನೋಡ್ರಿ ಸ್ನೇಹಿತರೆ, ಒಂದು ಹತ್ತು ಬಂದ್ರೆ ಬಿಡ್ತಾನೆ ಅನ್ನೋ ಥರ. ಓಕೆ, ಚೆನ್ನಾಗದ. ಬರ್ರಿ ಅಣ್ಣ. ನೋಡ್ರಿ, ಇಲ್ಲೊಂದು ಜೊತೆ ಅದಾವ ಅಣ್ಣ. ಇವು ಹಲ್ಲು
ಇವು ಕಡೆಯಲ್ ರೀ.
ಕಡೆ ಹಲ್ಲು, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಕಡೆ ಹಲ್ಲು ಅಂತ. ಆಮೇಲೆ ಏನೈತ್ರಿ ವ್ಯಾಪಾರ?
ಇವು ಒಂದು ಇಪ್ಪತ್ತು ಹೇಳ್ತಾವ್ರಿ.
ಒಂದು ಇಪ್ಪತ್ತು. ಫೈನಲ್ ಎಲ್ಲಿಗೆ ಅಣ್ಣ ಕೊಡೋದು?
ಒಂದ್ರ ಮ್ಯಾಗ ಆದ್ರೆ ಕೊಡೋದ್ರಿ.
ಒಂದು ರೂಪಾಯಿ ಕೊಡ್ತೀರಿ. ಸರಿ ಅಣ್ಣ, ಓಕೆ ಬರ್ರಿ ಅಣ್ಣ, ಒಂದೊಂದ ಮುಗಿಸ್ಬಿಡೋಣ ಬರ್ರಿ. ಓಕೆ ನೋಡ್ರಿ ಸ್ನೇಹಿತರೆ, ಇವು ಇವು ಅಣ್ಣ ಹಲ್ಲು ನಾಲ್ಕು ಹಲ್ಲು ಆರು ಹಲ್ಲು.
ಇವು ನಾಲ್ಕಲ್ ಆರಲ್ ರೀ.
ಅದು ನೀವು ಹಿಡ್ಕೊಂಡಿರೋದು?
ಇದು ನಾಲ್ಕಲ್ ರೀ. ಇದು ಆರಲ್ ರೀ.
ಅದು ನಾಲ್ಕು ಹಲ್ಲು, ಈ ಕಡೆದು ಆರು ಹಲ್ಲು ರೀ.
ಹ್ಞೂ ರೀ.
ಓಕೆ, ವ್ಯಾಪಾರ ಅಣ್ಣ?
ಇವಕ್ಕೆ ಒಂದು ಅರವತ್ತೈದು ಹೇಳ್ತಾವೆ ರೀ.
ಒಂದು ಅರವತ್ತೈದು. ಫೈನಲ್ ಅಣ್ಣ?
ಒಂದು ನಲವತ್ತೈದು ಬಂದ್ರೆ ಬಿಡೋದು ರೀ.
ಒಂದು ನಲ್ವತ್ತೈದರ ಮಟ್ಟ ಕೊಡ್ತೀರಿ. ಓಕೆ ಅಣ್ಣ, ಬರ್ರಿ ಅಣ್ಣ ಬರ್ರಿ. ನೋಡ್ರಿ ಸ್ನೇಹಿತರೆ, ಇವು ಅಣ್ಣ ಹಲ್ಲಾಗ ಏನದ ರೀ?
ಇವು ಆರಲ್ಲೂ ಕಡಿಯಲ್ ರೀ ಇವು.
ಆರು ಹಲ್ಲು ಕಡೆ ಹಲ್ಲು. ಓಕೆ, ಆರು ಹಲ್ಲು ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ಆಮೇಲೆ ವ್ಯಾಪಾರ ಅಣ್ಣ?
ಅವನ ಒಂದು ಐವತ್ತೈದು ಹೇಳ್ತಾವೆ ರೀ.
ಒಂದು ಐವತ್ತು. ಫೈನಲ್ ರೀ?
ಒಂದು ನಲವತ್ತು ಬಂದ್ರೆ ಬಿಡೋದು ರೀ.
ಒಂದು ನಲ್ವತ್ತು ಬಂದ್ರೆ ಬಿಡೋದು. ಓಕೆ ನೋಡ್ರಿ ಸ್ನೇಹಿತರೆ, ಬರ್ರಿ ಅಣ್ಣ ಇವು ಒಂದು ಜೊತೆ. ಓಕೆ ನೋಡ್ರಿ ಸ್ನೇಹಿತರೆ, ಎತ್ತು ಚೆನ್ನಾಗದಾವ ಇವು ಕೂಡ. ಆಮೇಲೆ ಇವು ಅಣ್ಣ ಹಲ್ಲು
ಇವು ಆರಲ್ಲ ರೀ. ಇವು ಆರಲ್ ರೀ.
ಎರಡು ಆರಲ್ಲ ರೀ. ಆಮೇಲೆ ವ್ಯಾಪಾರ ಅಣ್ಣ?
ಎರಡು ಆರಲ್ ರೀ. ಇವು ಒಂದು ಎಂಬತ್ತು ಹೇಳ್ತಾವೆ ರೀ.
ಲಾಸ್ಟ್ ಅಣ್ಣ?
ಒಂದು ಅರವತ್ತು ಬಂದು ಬಿಡೋದು ರೀ.
ಒಂದು ಅರವತ್ತು ಬಂದ್ರೆ ಕೊಡ್ತೀರಿ. ಓಕೆ, ಒಂದು ಅರವತ್ತು ಬಂದ್ರೆ ಕೊಡ್ತಾರಂತ ನೋಡ್ರಿ ಸ್ನೇಹಿತರೆ. ಇವ್ನು ತೋರಿಸ್ತಾನಂತ ನಿಮಗೆ ಬ್ಯಾಕ್ ಸೈಡ್. ಅಣ್ಣ ಬರ್ರಿ ಇಲ್ಲಿ, ಬರ್ರಿ ಬರ್ರಿ. ಇವೆಲ್ಲ ಒಂಟಿ ಎಲ್ಲ ನಿಮ್ಮವ್ರೆ?
ಇವಲ್ಲ ರೀ. ಇವು ಮೂರು
ನಿಮ್ಮ ಯಾವ್ರಣ್ಣ? ಎಷ್ಟು ಎಷ್ಟು ಅದಾವಣ್ಣ ಟೋಟಲ್ ಒಂಟಿ?
ಮೂರು ಒಂಟಿ ಅದಾವ ರೀ.
ಮೂರು.
ಹ್ಞೂ ರೀ.
ಇದು ಹೌದ್ರಿ ಇದು?
ಹಾಂ, ಇದು ಇದು
ಓಕೆ ಸ್ನೇಹಿತರೆ ನೋಡ್ರಿ, ಇದು ಒಂಟಿ ಭಾರಿ ಮಸ್ತ್ ಐತಿ. ಇದು ಎತ್ತು ಜಾತಿ ಗೀತಿ ಒಳಗೆಲ್ಲ ಚೆನ್ನಾಗೈತಿ ನೋಡ್ರಿ ಇದು.
ನಾಲ್ಕಲ್ಲ ಐತ್ರಿ ಕರ.
ಅಣ್ಣ ನಾಲ್ಕಲ್ರಿ?
ನಾಲ್ಕಲ್ಲಿ ಏನು ಕರ ರೀ ಇದು. ಹ್ಞೂ ರೀ.
ಓಕೆ, ನಾಲ್ಕಲ್ಲಿಂದ ಕರ ಅಂತ ನೋಡ್ರಿ. ಇನ್ನೂ ಬೆಳಿತೈತಲ್ರಿ?
ಇನ್ನೂ ಬೀಳ್ತೈತಿ.
ಹಾಂ ಹಾಂ. ವ್ಯಾಪಾರ ಅಣ್ಣ?
ಇವು ಒಂದು ಐವತ್ತೈದು ಐವತ್ತೈದು ಹೇಳ್ತಾವೆ ರೀ.
ಒಂದು ಐವತ್ತೈದು ಸಾವಿರ.
ಹ್ಞೂ ರೀ.
ಓಕೆ, ಒಂದು ಸ್ವಲ್ಪ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಿ.
ಹಾಂ, ಹೆಚ್ಚಿಗೆ ಬೇಕು.
ಓಕೆ ಅಣ್ಣ. ಆಮೇಲೆ ಇದು ಹೌದ್ರಿ?
ಹ್ಞೂ ರೀ.
ಇದು ಹಲ್ಲಣ್ಣ ಬಾಯಿ ಹೊಡತೇನ್ರಿ?
ಇದು ಇದು ಕಡೆಯಲ್ಲಿ ಎರ್ಸಾಕುಂತ ರೀ.
ಕಡೆಯಲ್ಲಿ ಈಗ ಎಪ್ಸ ಆತತಿ.
ಹ್ಞೂ ರೀ.
ಓಕೆ, ಕಡೆಯಲ್ಲಿ ಈಗ ಎಪ್ಸ ನೋಡ್ರಿ ಸ್ನೇಹಿತರೆ, ನೋಡ್ರಿ. ಆಮೇಲೆ ವ್ಯಾಪಾರ ಅಣ್ಣ?
ಎಂಬತ್ತೈದು ಹೇಳ್ತಾವೆ ರೀ ಅಪ್ರ.
ಎಂಬತ್ತೈದು ಹೇಳ್ತೀರಿ.
ಹ್ಞೂ ರೀ.
ಓಕೆ, ಎಂಬತ್ತೈದು. ಫೈನಲ್ ಅಣ್ಣ?
ಎಪ್ಪತ್ತರ ಮ್ಯಾಗ ಬಂದ್ರೆ ಬಿಡೋದು ರೀ.
ಎಪ್ಪತ್ತರ ಮೇಲೆ ರೀ. ಇದು ಹೌದ್ರಿ?
ಹ್ಞೂ ರೀ.
ಇವು ಅಲ್ರಿ ಆ ಕಡೆ ಕೊಟ್ಟಿರಿ ನೀವು?
ಅವು ಕೊಟ್ಟವ್ರಿ ಅವ್ನು.
ಹಾಂ ಹಾಂ. ಓಕೆ ಅಣ್ಣ, ಇದು ಹಲ್ಲು
ಇದು ಕ ಆರಲ್ ರೀ. ಇದು ಒಂದು ಹತ್ತು ಹೇಳ್ತಾವೆ ರೀ.
ಆರು ಹಲ್ಲು. ವ್ಯಾಪಾರ ಅಣ್ಣ? ಒಂದು ಹತ್ತು ಲಾಸ್ಟ್ ರೀ.
ಒಂದ್ರ ಮ್ಯಾಗ ಬಂದ್ರೆ ಬಿಡೋದು ರೀ.
ಒಂದ್ರ ಮೇಲೆ ಬಂದ್ರೆ ಕೊಡೋದು. ಓಕೆ, ಒಂದ್ರ ಮೇಲೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ಇವು ವ್ಯಾಪಾರ ಆಗ್ಯಾವ್ರಿ?
ಹಾಂ, ಆಗ್ಯಾವ ರೀ.
ಎಷ್ಟಕ್ಕೆ ಆಗ್ಯಾವಣ್ಣ?
ಅವು ತೊಂಬತ್ತೈದಕ್ಕೆ ಆಗ್ಯಾವ ರೀ.
ತೊಂಬತ್ತೈದು. ಎಷ್ಟು ಹಲ್ಲಿ ನೋಡೋಣ ಇವು?
ಇವು ಆರಲ್ ರೀ.
ಆರು ಹಲ್ಲು ನೋಡ್ರಿ ಸ್ನೇಹಿತರೆ, ಆರು ಹಲ್ಲಿನ ಅಂತ ತೊಂಬತ್ತೈದು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ ಅಂತ ನೋಡ್ರಿ ಸ್ನೇಹಿತರೆ ಇವು ಎತ್ತು. ಆಮೇಲೆ ನೋಡ್ರಿ, ಆಗಲೇ ನೋಡಿದ್ರಲ್ಲ ಬ್ಯಾಕ್ ಸೈಡ್ ಎಲ್ಲವೂ ಎತ್ತು. ಆಗಲೇ ಇಷ್ಟೊತ್ತು ನೋಡಿದ್ದ ಎತ್ತೆಲ್ಲ ಬ್ಯಾಕ್ ಸೈಡ್ ನೋಡ್ರಿ ಸ್ನೇಹಿತರೆ. ಅಣ್ಣ ಬರ್ರಿ ಬರ್ರಿ, ಮುಗಿತದ ಬರ್ರಿ, ಇಲ್ಲೇ ಹೋಗ್ಬಿಡ.
ಓಕೆ ನೋಡ್ರಿ ಸ್ನೇಹಿತರೆ, ಬ್ಯಾಕ್ ಸೈಡ್ ಎಲ್ಲ ಎತ್ತು ಆಗಲೇ ಏನು ನೋಡಿದ್ರಲ್ಲ ಫಸ್ಟಿಗೆ ಫ್ರಂಟಿಗೆ ಎಲ್ಲವೂ ನೋಡ್ರಿ ಬ್ಯಾಕ್ ಸೈಡಿಂದ ಕ್ಲಿಯರ್ ಆಗಿ. ಒಳ್ಳೆ ವ್ಯಾಪಾರಸ್ಥರು ಪ್ರಸನ್ನಣ್ಣಾರ, ದೊಡ್ಡ ವ್ಯಾಪಾರಸ್ಥರು, ನಮಗೆ ಎಲ್ಲ ಕಡೆನೂ ಕೂಡ್ತಿರ್ತಾರೆ. ಚೆನ್ನಾಗಿರೋ ವ್ಯಾಪಾರಸ್ಥರು. ಒಳ್ಳೆ ಚೆನ್ನಾಗಿರೋ ಜಾತಿ ಎತ್ತು ಬೇಕಂತಂದ್ರೆ ಇವ್ರ ಕಡೆಗೆ ಬರ್ಬೇಕು ನೀವು ಪ್ರಸನ್ನಣ್ಣಾರ ಕಡೆಗೆ. ಅಣ್ಣ ನಂಬರ್ ಹೇಳ್ರಿ ಅಣ್ಣ.
ಡಬಲ್ ಒಂಬತ್ತು ನಲವತ್ತೈದು ಡಬಲ್ ಒಂಬತ್ತು ಡಬಲ್ ಒಂಬತ್ತು ನಲವತ್ತೈದು ಅರವತ್ತಾರು ತೊಂಬತ್ತು ತೊಂಬತ್ನಾಲ್ಕು.
ಡಬಲ್ ಒಂಬತ್ತು ಹಿಂಗೆ ಇಟ್ಕೊಳ್ರಿ. ಹಾಂ, ಇನ್ನೊಂದ್ಸತಿ ಹೇಳ್ರಿ ಅಣ್ಣ. ಡಬಲ್ ಒಂಬತ್ತು. ಓಕೆ ಅಣ್ಣ, ಸರಿ ಅಣ್ಣ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ರುದ್ರಪ್ಪ ಅಂತ ರೀ.
ರುದ್ರಪ್ಪಣ್ಣರಲ್ರಿ? ಸರಿ ಅಣ್ಣ, ಓಕೆ. ಸ್ನೇಹಿತರೆ ನೋಡ್ರಿ ಇಲ್ಲಿ ಇಲ್ಲೊಂದು ಜೊತೆ ಅದಾವ ಎತ್ತು ನೋಡ್ರಿ, ಎತ್ತು ನೋಡ್ರಿ ಹೆಂಗದು. ಆಮೇಲೆ ಅದಾರ ನೋಡ್ರಿ ಅಲ್ಲಿ ಅಣ್ಣಾರು, ಚೆನ್ನಾಗದು ಎತ್ತು. ಬರ್ರಿ ಇದ್ರ ಬಗ್ಗೆ ಮಾಹಿತಿಗಳ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳಿ. ಸಮೀರ್ ಖಾನ್.
ಸಮೀರ್ ಖಾನ್. ಯಾವ ಊರ್ರಿ?
ಬಾಡ.
ಬಾಡ್ದರ್ರಿ. ಓಕೆ, ಬಾಡ್ದರ್ ಅಂತ ನೋಡ್ರಿ ಅಣ್ಣಾರ. ಆಮೇಲೆ ಇವು ಅಣ್ಣ ಹಲ್ಲು
ಹಾಲು ಬಾಯ್ಗೌಡ ಅವನ.
ಎರಡು ಬೈಗುಡೆವ?
ಎರಡು ಬಾಯ್ಗೌಡ.
ಓಕೆ, ಎರಡು ಬೈಗುಡೆ ಅಂತ ನೋಡ್ರಿ ಸ್ನೇಹಿತರೆ. ಹಲ್ಲು ಕಡೆ ಹಲ್ಲು ಅಂದ್ರೆ ಕಡೆಯಲ್ಲಿ ಆಗೈತಲ್ರಿ? ಓಕೆ ಅಣ್ಣ.
ಹಾಂ, ಕಡೆಯಲ್ಲಿ.
ಆಮೇಲೆ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವ, ಸುದ್ದದವು
ಎಲ್ಲ ಕರೆಕ್ಟ್ ಅದಾವಣ, ಎಲ್ಲ ಕರೆಕ್ಟ್ ಅದಾವ.
ನೋಡ್ರಿ ಸ್ನೇಹಿತರೆ, ಆಯ್ತು ಚೆನ್ನಾಗದು. ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ?
ಒಂದು ಮೂವತ್ತು ಹೇಳ್ತೇನೆ ಅಣ್ಣ.
ಎಷ್ಟಣ್ಣ?
ಒಂದು ಮೂವತ್ತು.
ಒಂದು ಮೂವತ್ತು.
ಹಾಂ,
ಓಕೆ, ಒಂದು ಮೂವತ್ತು. ಫೈನಲ್ ಎಲ್ಲಿಗೆ ಬಂದ್ರೆ ಅಣ್ಣ ಕೊಡೋದು?
ಒಂದು ಹತ್ತು ಬಂದು ಕೊಡ್ತೇನೆ ಕೊಡ್ತೇನೆ.
ಒಂದು ಹತ್ತಕ್ಕೆ ಕೊಡ್ತೀರಿ. ಸರಿ ಅಣ್ಣ. ವ್ಯಾಪಾರಸ್ಥರ ರೈತರು ನೀವು?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರೇ. ಸರಿ ಅಣ್ಣ, ವ್ಯಾಪಾರಸ್ಥ ಅಂತ ನೋಡ್ರಿ ಅಣ್ಣ. ಯಾವ ಮಾರ್ಕೆಟಿಗೆ ಹೋಗ್ತೀರ ಅಣ್ಣ?
ಹಾವೇರಿ, ಅಕ್ಕಿಆಲೂರು, ಹುಲಗೂರು, ಲಕ್ಷ್ಮೇಶ್ವರ, ರಾಣೆಬೆನ್ನೂರು ಬರ್ತೈತಿ.
ರಾಣೆಬೆನ್ನೂರು ಇಲ್ಲ. ಹಾಂ ಹಾಂ, ಹಾವೇರಿ, ಅಕ್ಕಿ ಆಲೂರು, ಹುಲ್ಗೂರು, ಲಕ್ಷ್ಮೇಶ್ವರ ಹೋಗ್ತೀರಿ.
Lakshmeshwar.
ಸರಿ ಅಣ್ಣ, ಓಕೆ ಅಣ್ಣ. ನಿಮ್ಮ ನಂಬರ್ ಹೇಳ್ರಿ.
Nine double zero eight seven eight seven double two five zero four.
Nine double zero eight seven double two five zero four. ಹೆಸರು ಏನಂದ್ರಿ?
Sameer Khan.
Sameer. Sameer Khan ಬಾಡದಾರಲ್ರಿ ಅಣ್ಣಾರ.
ಬಾಡ್ದ.
ಓಕೆ ಸರಿ ಅಣ್ಣ.
ಆಯಿತು.
ಸ್ನೇಹಿತರೆ ನೋಡ್ರಿ, ಇಲ್ಲೂ ಒಂದು ಜೊತೆ ಎತ್ತದವು, ಮಸ್ತ್ ಚೆನ್ನಾಗದವು ಎತ್ತು, ಕಲರ್ ಎಲ್ಲ ಯುನೀಕ್ ಅದವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಬರ್ರಿ ಅಣ್ಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ರಮೇಶ್ ಅಂತ. ರಮೇಶ್.
ರಮೇಶ್ ಅಣ್ಣಾರ್. ಯಾವ ಊರ್ರಿ?
ಬರ್ದೂರ್.
ಹಾ, ಬರ್ದೂರು.
ಬರ್ದೂರ್.
ಬರ್ದೂರು ಯಾವ ಕಡೆಗೆ?
ಇಲ್ಲಿ ಸವಣೂರು ತಾಲೂಕು ರೀ.
ಸವಣೂರು ತಾಲೂಕು ರೀ. ಸವಣೂರು ತಾಲೂಕ್ನಾರ ಅಂತ ನೋಡ್ರಿ, ಬರ್ದೂರು ಗ್ರಾಮದಾರ ಅಣ್ಣಾರ.
ಹ್ಞೂ ರೀ.
ಅಣ್ಣ ಇವು ಹಲ್ಲು ನಾಲ್ಕಲ್ಲಾಗ್ಯಾವ್ರಿ?
ನಾಲ್ಕಲ್ಲ ಅದಾವೆ ರೀ.
ಎರಡು ನಾಲ್ಕಲ್ಲ?
ಹ್ಞೂ ರೀ.
ಓಕೆ. ಆಮೇಲೆ ಅಣ್ಣ ಸುಳಿ ಸೂತ್ರ ಹಾಂ ಎಲ್ಲ ಕರೆಕ್ಟ್ ಅದಾವ, ಸುದ್ದದವು ಎಲ್ಲ.
ಎಲ್ಲ ಕರೆಕ್ಟ್ ಅದಾವೆ ರೀ. ಹ್ಞೂ ರೀ.
ಓಕೆ ಸರಿ ಅಣ್ಣ. ಸ್ನೇಹಿತರೆ ನೋಡ್ರಿ ಇಲ್ಲಿ ಬ್ಯಾಕ್ ಸೈಡಿಂದ ಎತ್ತು ಅಣ್ಣ, ಸ್ವಲ್ಪ ಈ ಕಡೆ ಬರ್ರಿ ಸೈಡಿಗೆ. ಹಾಂ ನೋಡ್ರಿ ನೋಡ್ರಿ. ಓಕೆ, ಎಲ್ಲ ಸಹಿ ಅದಾವ ಅಣ್ಣ, ಹೂಡಾಕ ಎಲ್ಲದಕ್ಕೆ ಗ್ಯಾರಂಟಿ ಅದಾವ.
ಹಾಂ, ಎಲ್ಲದಕ್ಕೆ ಕರೆಕ್ಟ್. ಹ್ಞೂ ರೀ.
ಓಕೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಒಂದು ಮೂವತ್ತು ರೀ.
ಒಂದು ಲಕ್ಷದ ಮೂವತ್ತು ಸಾವಿರ.
ಹ್ಞೂ ರೀ.
ಒಂದು ಲಕ್ಷದ ಮೂವತ್ತು ಸಾವಿರ ಅಂತ ನೋಡ್ರಿ ವ್ಯಾಪಾರ ಇದು.
ಆಮೇಲೆ ಲಾಸ್ಟ್ ಎಲ್ಲಿ ಎಲ್ಲಿ ಮಟ್ಟ ಬಂದ್ರೆ ನಾ ಬಿಡೋದು?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು.
ಹ್ಞೂ ಹ್ಞೂ
ಒಂದು ಇಪ್ಪತ್ತಕ್ಕೆ ಕೊಡ್ತೀರಿ. ಓಕೆ, ಒಂದು ಇಪ್ಪತ್ತು ಕೊಡ್ತಾರಂತ ನೋಡ್ರಿ ಸ್ನೇಹಿತರೆ. ಹ್ಞೂ ಅಣ್ಣ, ರೈತರ ವ್ಯಾಪಾರಸ್ತ್ರ?
ನಾವು ರೈತರು ರೀ.
ರೈತರು. ಫೈನಲ್ ಒಂದು ಇಪ್ಪತ್ತು. ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
ಎಂಬತ್ತ್ಮೂರು ಹತ್ತು ಎಪ್ಪತ್ತೇಳು ತೊಂಬತ್ತೆರಡು ಅರವತ್ತೆರಡು.
ಎಂಬತ್ಮೂರು ಹತ್ತು ಎಪ್ಪತ್ತೇಳು ತೊಂಬತ್ತೆರಡು ಅರವತ್ತೆರಡು. ಸರಿ ಅಣ್ಣಾರ, ನೀವು ಸವಣೂರು ತಾಲೂಕು ಬರ್ದೂರಲ್ರಿ?
ಹ್ಞೂ ಹ್ಞೂ ಹ್ಞೂ.
ಸರಿ ರೀ, ಓಕೆ ಅಣ್ಣ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಇಲ್ಲಿ ಒಂದು ಮೂರು ಜೊತೆ ಎತ್ತದವು, ಎಲ್ಲ ವೈಟ್ ಆ್ಯಂಡ್ ವೈಟ್, ಚೆನ್ನಾಗದ ನೋಡ್ರಿ. ಇಲ್ಲ ಓಕೆ ನೋಡ್ರಿ. ಅಣ್ಣಾರ ನಮಸ್ಕಾರ.
ಹಾಂ ಹೇಳ್ರಿ.
ನಮಸ್ಕಾರ ರೀ ಅಣ್ಣ, ನಿಮ್ಮ ಹೆಸರು?
ಹ್ಞೂ ಸರ್. ರವಿ ರೀ.
ರವಿ ಅಣ್ಣಾರ.
ಹ್ಞೂ ರೀ.
ಓಕೆ, ರವಿ ಅಣ್ಣಾರ ಯಾವ್ರ ರೀ?
ದೇವೇಶ್ವರ.
ದೇವಿ ಹೊಸೂರ್ರಿ. ಓಕೆ ಅಣ್ಣ, ಇವು ಮೊದಲನೇ ಜೋಡಿ ಇವು ಹಲ್ಲಣ್ಣ ಎರಡು ಕಡೆ ಅಲ್ಲ?
ಇವು ಕಡೆಯಲ್ಲ ರೀ. ಹ್ಞೂ ರೀ.
ಈಗ ಎರಡು ಕಡೆ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಒಂದು ಇಪ್ಪತ್ತೈದು ಹೇಳ್ತಾರೆ.
ಒಂದು ಇಪ್ಪತ್ತೈದು.
ಹ್ಞೂ.
ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದಣ್ಣ ಇವನು?
ಒಂದು ಲಕ್ಷಕ್ಕೆ ಬಂದು ಬಿಡ್ತಾರೆ ರೀ.
ಒಂದು ಲಕ್ಷಕ್ಕೆ.
ಹ್ಞೂ.
ಸರಿ ಅಣ್ಣ. ಆಮೇಲೆ ಇವು ಅಣ್ಣ ಹಲ್ಲು ಏನು ಮಾಡ್ಯಾವ ನೋಡ್ರಿ ಸ್ನೇಹಿತರೆ, ಬರೀ ಅದಾವು ನಾಲ್ಕು ನಾಲ್ಕು ಹಲ್ಲು ಎರಡು ಚೆನ್ನಾಗದಾವ ನೋಡ್ರಿ ಸ್ನೇಹಿತರೆ, ಮಸ್ತ್ ಅದಾವ ಮೂರು ಜೋಡಿ ಒಳಗೆ.
ಇವು ನಾಲ್ಕು ನಾಲ್ಕು ಅಲ್ಲ ಅದಾವೆ ರೀ. ಹ್ಞೂ ರೀ.
ಇವು ಚೆನ್ನಾಗಿ ಮಸ್ತ್ ಟಾಪ್ ಆ್ಯಂಡ್ ಟಾಪ್ ಅದಾವು. ಆಮೇಲೆ ಇದ್ರದಣ್ಣ ವ್ಯಾಪಾರ
ಇವಕ್ಕೆ ಎರಡು ಇಪ್ಪತ್ತು ಹೇಳ್ತಾರೆ.
ಎರಡು ಇಪ್ಪತ್ತು.
ಹ್ಞೂ ಹ್ಞೂ.
ಎರಡು ಇಪ್ಪತ್ತ? ಓಕೆ. ಆಮೇಲೆ ಏನಣ್ಣ ಸ್ಪೆಷಾಲಿಟಿ ಇದು ಎರಡು ಇಪ್ಪತ್ತು ಹೇಳ್ತಿರಲ್ಲ ಇದನ್ನು?
ಒಂದು ಎಂಬತ್ತು ಬಂದು ಬಿಡ್ತಾರೆ.
ಅಲ್ಲಣ್ಣ, ಇದು ಸ್ವಲ್ಪ ರೇಟ್ ಜಾಸ್ತಿ ಅದಾವಲ್ಲ, ಏನು ಈ ಎತ್ತೊಳಗ hallikar ಅಂದ್ರ ಜಾತಿ ಒಳಗೆ ಚಲೋ ಅದಾವ್ರಿ, ಈ ಜಾತಿ ಕುಲ ಕಮ್ಮಿ ಸಿಗೋದು.
ಹಳ್ಳಿ ಕಾರ್ ರೀ, ಹಳ್ಳಿ ಹಳ್ಳಿ ಕಾರ್. ಹ್ಞೂ ರೀ.
ಸರಿ ಅಣ್ಣ, ಹೌದು ಹೌದ್ರಿ. ಆಮೇಲೆ ವ್ಯಾಪಾರ ಅಣ್ಣ ಇದಕ್ಕೆ ಎರಡು ಇಪ್ಪತ್ತು, ಒಂದು ಎಂಬತ್ತು ಕೊಡ್ತಾನೆ ಅಂದ್ರಲ್ಲ?
ಎರಡು ಇಪ್ಪತ್ತು ಹೇಳ್ತಾರೆ.
ಸರಿ ಅಣ್ಣ.
ಒಂದು ಎಂಬತ್ತು ರೀ.
ಹ್ಞೂ ಅಣ್ಣ, ಒಂದು ಎಂಬತ್ತು.
ಹ್ಞೂ.
ಆಮೇಲೆ ಸುಳಿ ಸೂತ್ರ ಎಲ್ಲವೂ ನೀಟ್ ಅದಾವಲ್ಲಣ್ಣ, ಯಾವ ಏನು ತಪ್ಪಿಲ್ಲ, ಎಲ್ಲ ಚೆನ್ನಾಗದವು.
ಎಲ್ಲ ಎಲ್ಲ ಕರೆಕ್ಟ್ ಅದ, ಕರೆಕ್ಟ್ ಅದ. ಹ್ಞೂ.
ಓಕೆ. ಆಮೇಲೆ ಇವು ಅಣ್ಣ ಹಲ್ಲು?
ಇವು ಕಡೆಯಲ್ಲ ರೀ.
ಇವನು ಕೂಡ ಕಡೆ ಅಲ್ಲ. ಓಕೆ ಸ್ನೇಹಿತರೆ, ಇವು ಕೂಡ ಕಡೆಯಲ್ಲ ಅಂತ ನೋಡ್ರಿ, ಕಡೆಯಲ್ಲ ಅಂತ.
ಹ್ಞೂ.
ಆಮೇಲೆ ವ್ಯಾಪಾರ ಅಣ್ಣ ಇದಕ್ಕೆ
ಇವಕ್ಕೊಂದು ಮೂವತ್ತು ಆತವ್ರಿ.
ಒಂದು ಮೂವತ್ತು.
ಮೂವತ್ತು ರೀ.
ಲಾಸ್ಟ್ ಎಲ್ಲಿಗೆ ನಾ ಕೊಡೋದು ಇವನು?
ಇವಕ್ಕೂ ಒಂದು ಲಕ್ಷ ಆದ್ರೆ ಕೊಡ್ತಾರೆ, ಒಂದು ಲಕ್ಷ ಆದ್ರೆ ಕೊಡೋದು.
ಒಂದ್ ಲಕ್ಷ ಆದ್ರೆ ಕೊಡೋದು. ಓಕೆ, ಒಂದ್ ಲಕ್ಷ ಆದ್ರೆ ಕೊಡ್ತಾರಂತ ನೋಡ್ರಿ ಸ್ನೇಹಿತರೆ. ಬ್ಯಾಕ್ ಬ್ಯಾಕ್ ಸೈಡ್ ನೋಡ್ರಿ, ಅದು ಕ್ರಾಸ್ ಐತೆ ಆ ಕಡೆಗೆ. ಈಗ ನೋಡ್ರಿ ನೋಡ್ರಿ ಸ್ನೇಹಿತರೆ, ಹಿಂಗದಾವ ಆಕಳ. ಸಾರಿ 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 ಎತ್ತು ನಾನು ಕನ್ಫ್ಯೂಸ್ ಆದೆ, ಕನ್ಫ್ಯೂಸ್ ಆಗಿ ನೋಡ್ರಿ. ಯಾಕಂದ್ರೆ ವಿಡಿಯೋ ಮಾಡ್ತಿರ್ತೀನಿ, ಅವು ಎಷ್ಟೊತ್ತು ಆಕಳ ಆಕಳ ಅಂತಂದು ಬಂದು ಬಂದು ಒಂದ್ಸತಿ ಮತ್ತೆ ಕನ್ಫ್ಯೂಸ್ ಹೊಡಿತೈತಿ. ಓಕೆ ಅಣ್ಣ, ವ್ಯಾಪಾರಸ್ತ್ರ ಏನ ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಿ?
ಹ್ಞೂ ರೀ.
ಯಾವ ಸಂತಿ ಹೋಗ್ತೀರಿ?
ಅಜ್ಜಾಂಪುರಕ್ಕೆ ರೀ.
ಅದ್ ಅಲ್ಲ ಅಣ್ಣ, ಯಾವ ಸಂತಿ ಹೋಗ್ತೀರಿ ಹೋಗಿರ್ತೀರಿ?
ಇಲ್ಲಿ ಗದಗ, ಲಕ್ಷ್ಮೇಶ್ವರ,
ಹಾಂ ಅಣ್ಣ, ನೀವು ಯಾವ್ರಿ?
ದೇವೇಶ್ವರ.
ದೇವಿ ಹೊಸೂರ, ಇಲ್ಲೇ ದೇವಿ ಹೊಸೂರ.
ಹ್ಞೂ
ಓಕೆ ಸರಿ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ. ವ್ಯಾಪಾರಸ್ಥರು ಯಾರ ಇದ್ರೆ ಮಂದಿ ಚಲೋ ಅನ್ನಿಸ್ದಾರ ನಿಮ್ಗೆ ಫೋನ್ ಹಚ್ಚಿ ವೈರ್ ಇರ್ತಾರ ಬಂದು, ನಿಮ್ಮ ನಂಬರ್ ಹೇಳಿದ್ರೆ ಬಂದು ಒಯ್ತಾರ ಸಾವ್ಕಾರ ಕಡೆಗೆ.
ಹ್ಞೂ. ನಂಬರ್ ಸಾವ್ಕಾರ್ದ ಅವ್ರ ಕಡೆ ಐತೆ.
ಒಟ್ಟು ಇಲ್ಲೇ ಇರ್ತೀರಾ, ಇಲ್ಲೇ ಕಟ್ಟಿರ್ತೀರಾ ನೀವು ಹಾವೇರಿ ಮಾರ್ಕೆಟ್ನಾಗ?
ಹ್ಞೂ ರೀ. ಹ್ಞೂ, ಇಲ್ಲೇ ರೀ.
ನೋಡ್ರಿ ಸ್ನೇಹಿತರೆ, ಇಲ್ಲೇನು ಗೋಡನ್ ಕಾಣ್ದತ್ತಲ್ಲ ನೋಡ್ರಿ, ಇಲ್ಲಿಂದ ಕಾಣ್ತತಿ. ಇಲ್ಲಿ ಫಸ್ಟಿಗೆ ಇಲ್ಲಿ ಕಟ್ಟಿರ್ತಾರ ಅವ್ರು ಈ ಜಾಗಕ್ಕೆ, ಈ ಜಾಗದಾಗ ಇಲ್ಲೇ ಕಟ್ಟಿರ್ತಾರ ಫಸ್ಟಿಗೆ. ಬಂದು ತಗೊಳ್ರಿ. ಏನ್ರಿ ಸಾವ್ಕಾರ ಹೆಸರು?
ಶೇಖಣ್ಣಾರ್.
ಆ ಶೇಖಣ್ಣಾರ, ದೇವಿ ಹೊಸರಾರ್ರಿ.
ಶೇಖಣ್ಣಾರ್. ಹ್ಞೂ.
ಓಕೆ, ಅವ್ರ ಸಾವ್ಕಾರ ದೇವಿ ಹೊಸರಾರ ಶೇಖಣ್ಣಾರ ಅಂತ ನೋಡ್ರಿ.
ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಜೊತೆ ಅದಾವು ಎತ್ತು. ಇವಾಗ ವಿಡಿಯೋ ಶುರು ಮಾಡ್ಯಾನ ನಾನು ಎತ್ತಿಂದ. ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ ಏನು ನಡೆದವು ಅಂತಂದು. ಅಲ್ಲಿ ಹಿಂದೆ ಲೈಟ್ ರಿಫ್ಲೆಕ್ಷನ್ ಇದ್ದು ಸ್ವಲ್ಪ ಸ್ವಲ್ಪ ಇದು ಅನ್ಸಾದತಿ. ಓಕೆ ಅಣ್ಣಾರ ನಮಸ್ಕಾರ ರೀ.
ಹಾಂ ಹೇಳ್ರಿ ಹೇಳ್ರಿ.
ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು?
ಬಾಬು ಸಾಬ್ ಅಂತ ಹೇಳ್ರಿ, ಮುಂಡಗೋಡ್ದವ್ರಿ.
ಬಾಬು ಸಾಬ್. ಯಾವ ಊರ್ರಿ? ಮುಂಡಗೋಡ್ದಾರ್ರಿ.
ಹ್ಞೂ,
ಓಕೆ ಅಣ್ಣ. ಅಣ್ಣ ಇವು ಎತ್ತು ಹಲ್ಲಾಗ ಏನದಾವ ರೀ?
ಹಲ್ ಮಾಡ್ಯಾವ್ರಿ ಎರಡು.
ಹಲ್ ಮಾಡ್ಯಾವು ಅಂದ್ರೆ ಕಡೆಯಲ್ಲ?
ಹೌದು, ಕಡೆಯಲ್ ಕಡೆಯಲ್ರಿ.
ಕಡೆಯಲ್ಲ ಕಡೆಯಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಎತ್ತು ಚೆನ್ನಾಗದ ನೋಡ್ರಿ ನೋಡ್ರಿ.
ಹೇ,
ಅಣ್ಣ ಇದು ವ್ಯಾಪಾರ ಹೇಳ್ತೀರಿ?
ಒಂದು ಮೂವತ್ತು ಹೇಳ್ತೇವ್ರಿ.
ಒಂದು ಮೂವತ್ತು.
ಹ್ಞೂ, ಎಲ್ಲ ಕರೆಕ್ಟ್ ಅದಾವ್ರಿ.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದು, ಸುದ್ದದು ಅಂತ ನೋಡ್ರಿ, ಏನು ತಪ್ಪಿಲ್ಲ ಸುಳಿ ಸೂತ್ರ.
ಒಂದು ಎಡ್ಕಿಂದ ಒಂದು ಹೋರಿ ಹಬ್ಬ ಮಾಡಿದ್ರಿ ಅದು.
ಏನ್ರಿ ಯಾವ್ದು ಇದ್ರೆ?
ಅದು ಎಡ್ಕಿಂದ ಹಬ್ಬ ಮಾಡಿದ್ರಿ ಅದು. ಹಾಂ ರೀ,
ಇದು ನೋಡ್ರಿ ಸ್ನೇಹಿತರೆ, ಇದು ಹಬ್ಬ ಮಾಡ್ದತ್ತಂತಿದೆ. ಹೋರಿ ಹಬ್ಬ ಮಾಡ್ದತ್ತಂತಿದೆ. ಓಕೆ. ಆಮೇಲೆ ಅಣ್ಣ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಹೋರಿ ಈ ಒಂದು ಐದು ಐದು ಸಾವಿರ ಹಿಂದೆ ಮುಂದೆ ಕೊಡ್ತೇವ್ರಿ.
ಎಲ್ಲಿಗೆ ಬಂದ್ರೆ ಕೊಡೋದ್ರಿ ಲಾಸ್ಟ್? ಒಂದು ಐದು ಸಾವಿರ ಹಿಂದೆ ಮುಂದೆ ಕೊಡ್ತೀರಿ. ವ್ಯಾಪಾರಸ್ಥರ್ರಿ?
ಹೌದು ರೀ.
ನಿಮ್ದು ನಂಬರ್ ಹೇಳ್ರಿ ಅಣ್ಣ.
Nine eight four five two three zero double three two.
Nine eight four five two three zero double three two. ಸರಿ ಅಣ್ಣ. ವ್ಯಾಪಾರಸ್ಥರು ಅಂದ್ರೆ ರೆಗ್ಯುಲರ್ ಯಾವ ಮಾರ್ಕೆಟ್ ಯಾವ ಮಾರ್ಕೆಟ್ ಹೋಗ್ತೀವಿ?
ಇಲ್ಲಿ ಹಾವೇರಿ ಬರ್ತೇವ್ರಿ, ಆಲೂರು, ರಾಣೆಬೆನ್ನೂರು ಹೋಗಿರ್ತೀವಿ.
ಹ್ಞೂ ರೀ ಹ್ಞೂ ರೀ. ಓಕೆ, ಹಾವೇರಿ, ರಾಣೆಬೆನ್ನೂರು, ಅಕ್ಕಿಯಾಲೂರಿಗೆ ಹೋಗ್ತೀರಣ್ಣ. ಸರಿ ಅಣ್ಣ. ಮತ್ತು ಹಂಸಬಾವಿಗೆ ಸೀಸನ್ ಇದ್ದಾಗ ಇಲ್ಲ, ಇವಾಗ ಮೂರು ಮಾರ್ಕೆಟ್.
ಬರಲ್ರಿ. ಹೌದು.
ಸರಿ ಅಣ್ಣ. ಓಕೆ ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಒಂಟಿ ಐತಿ ಎತ್ತು, ಚೆನ್ನಾಗೈತೆ ನೋಡ್ರಿ ಜಾತಿ ಒಳಗೆಲ್ಲ. ಬಟ್ ಇದು ಬರ್ರಿ ಮಾ ಇದ್ರ ಬಗ್ಗೆ. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ಗಿರೀಶ್ ಅಂತೇಳಿ.
ಅಣ್ಣ ನಿಮ್ಮ ಹೆಸರು ರೀ? ಗಿರಿ ಗಿರೀಶ್.
ಗಿರೀಶ್ ಗಿರೀಶ್ ಇಲ್ಲ, ಆಲ್ಕಟ್ಟೆ ಆಲ್ಕಟ್ಟೆ.
ಯಾವ ಊರ್ರಿ ಅಣ್ಣ? ಹಾಲ್ ಕಟ್ಟ್ಯಾರ.
ಹಾಂ,
ಓಕೆ. ಇದು ಸಿಂಗಲ್ ಅಲ್ಲ ಅಣ್ಣ ಇರೋದು? ಅಣ್ಣ ಇದು ಏನು ಕಿಲಾರಿ ಮಿಕ್ಸ್ ಐತೆ ಸ್ವಲ್ಪ?
ಜಾತಿ ಆಗೈತೆ ಜಾತಿ ದಣ ಅದು.
ಆ ಒಳ್ಳೆ ಜಾತಿ ತಳಿ ಅಲ್ಲ, ಯಾವ ಜಾತಿ ಇದು?
ಹಾಂ, ಜಾತಿ. ಹಾಂ, hallikar.
hallikar.
ಹಾಂ,
ಓಕೆ ಸರಿ ಅಣ್ಣ. ಆಮೇಲೆ ಅಣ್ಣ ಹಲ್ಲು
ಹೊಸ ಕಡೆ.
ಕಡೆಯಲ್ರಿ, ಬಾಯಿ ಹೊಡೈತೆ?
ಹಾಂ,
ಕಡೆಯಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಅಣ್ಣ ವ್ಯಾಪಾರ ಹೇಳ್ತೀರಿ? ವ್ಯಾಪಾರ ವ್ಯಾಪಾರ ಆ ಎಂಬತ್ತು ಸಾವಿರ ಎಂಬತ್ತು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ.
ಎಂಬತ್ತು. ಹಾಂ,
ಹಬ್ಬ ಗಿಬ್ಬ ಏನ್ರ ಮಾಡತನ ಇದು?
ಇಲ್ಲ ಹಬ್ಬ.
ಹಾ
ಹಾಂ
ಅಣ್ಣ ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡ್ತೀರಿ? ಆ ಅಣ್ಣ ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡದ್ರಿ?
ಹಾಂ, ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ಕೊಡೋದು
ಎಪ್ಪತ್ತು ಸಾವಿರ ಬಂದ್ರೆ ಕೊಡ್ತೀರಿ ಅಣ್ಣ. ವ್ಯಾಪಾರಸ್ಥರು ರೈತರು?
ರೈತರಣ್ಣ.
ರೈತರು. ನಿಮ್ಮ ನಂಬರ್ ಹೇಳ್ರಿ ಅಣ್ಣ.
Seven eight two nine double two three zero six zero.
Seven eight two nine double two three zero six zero. Okay three zero. Okay ನೋಡ್ರಿ ಸ್ನೇಹಿತರೆ, ಒಂಟಿ ಎತ್ತು ಚೆನ್ನಾಗೈತೆ.